ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ನವರಾತ್ರಿಯ ಮೂರನೆಯ ಈ ಒಂದು ಶುಭ ದಿನದಂದು ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು 12ನೇ ಶತಮಾನದ ಪುಣ್ಯಸ್ತ್ರೀ ಕಾಳವ್ವೆಯ ಬಗ್ಗೆ ಸ್ವಲ್ಪ ಒಂದೆರಡು ಮಾತುಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. 12ನೇ ಶತಮಾನ ಸಮಾನವಾದ ಸಾತ್ವಿಕವಾದಂತಹ ಪ್ರೇರಣೆ ಹೊಂದಿದ, ಸಂಕಲ್ಪ ಹೊಂದಿದ ಶರಣ ಸಮುದಾಯದಿಂದ ಜನತೆಗೆ ಹತ್ತಿರವಾದಂತಹ ದೇಶಿ ಭಾಷೆಯಲ್ಲಿ ಸೃಷ್ಟಿಯಾದದ್ದು ವಚನ ಸಾಹಿತ್ಯ. ಈ ಸಾಹಿತ್ಯ ಮೂಡಿಬಂದ ಕಾಲ ಬದಲಾವಣೆಯ ಕಾಲ ಎನ್ನುವುದಕ್ಕಿಂತ ಪರಿವರ್ತನೆಯ ಕಾಲ ಎನ್ನಬಹುದು. ಧಾರ್ಮಿಕ, ಆರ್ಥಿಕ, ಸಾಮಾಜಿಕ, ರಾಜಕೀಯ ರಂಗಗಳಲ್ಲಿ ಬದಲಾವಣೆ ಆದವು. ಪರಂಪರಾನುಗತವಾಗಿ ಬಂದಂತಹ ಜಾತಿ, ವರ್ಣ, ಮತ, ವೃತ್ತಿ ಇವೆಲ್ಲವುಗಳನ್ನು ಏನಪ್ಪ ಅಂದರೆ ಒಂದು ರೀತಿಯಾದಂಥ ಸಮಾಜದಲ್ಲಿ ವರ್ಣ, ವೃತ್ತಿ ಈ ಭೇದಗಳಂಥ ಭಾಷೆಗಳನ್ನು ಕಿತ್ತು ಒಗೆದು ಐಕ್ಯತೆಯನ್ನು ಸ್ಥಾಪಿಸಲು ಶರಣರು ಪ್ರಯತ್ನಿಸಿದರು. ಅವರಲ್ಲಿ ಸ್ತ್ರೀ ಕೂಡ ಸಮಾನವಾದಂತಹ ಅವಕಾಶ ಹೊಂದಿದ್ದಳು. ತನ್ನನ್ನು ಸುತ್ತಿಕೊಂಡಿದ್ದಂತಹ ಇದೇನು ಸಂಕೋಲೆಗಳಿಂದ ಆ ಸ್ತ್ರೀ ಮುಕ್ತವಾಗಿ ಹೊರಬಂದಳು. ತನ್ನ ವೈಚಾರಿಕ ಶಕ್ತಿಯಿಂದ ಬೆಳೆಯಲು ಅವಳು ಪ್ರಯತ್ನಿಸಿದಳು. ಅಂದಿನ ಸಾಮಾಜಿಕ ನ್ಯಾಯಕ್ಕಾಗಿ ಪ್ರತಿಭಟನೆಯು ಸ್ತ್ರೀಯರ ವಚನಗಳಲ್ಲಿ ಕಂಡುಬರುತ್ತದೆ. ಹೆಣ್ಣಿನ ವ್ಯಕ್ತಿತ್ವಕ್ಕೆ ಘನತೆ ತಂದು ವೈದಿಕ ಆಶಯಗಳನ್ನು ನಿರಾಕರಿಸಿದ್ದು, ಮಾಯ ಕುರಿತು ವ್ಯಾಖ್ಯಾನ ಮಾಡಿದ್ದು ಅಕ್ಕನ ವಿಶೇಷ. ತನ್ನ ಚಿಂತನೆಗಳ ಮೂಲಕ ಧರ್ಮ, ಲಿಂಗ, ಆಚಾರ ವ್ಯವಸ್ಥೆ ಮೀರಿ ನಿಂತಹ ಅಮುಗೆ ರಾಯಮ್ಮ, ವ್ರತಾಚರಣೆಯ ದೋಷವನ್ನು ಖಂಡಿಸಿದ ಅಕ್ಕಮ್ಮ, ಕಾಯಕ ಪ್ರೀತಿಸಿ ಆತ್ಮವಿಶ್ವಾಸ ಪ್ರಾಮಾಣಿಕತೆಯನ್ನು ಮೆರೆಸಿದಂತಹ ಸತ್ಯಕ್ಕ, ಅರಿಷತ್ವಗಳನ್ನು ಅಂದರೆ ಅರಿಷಡ್ವರ್ಗಗಳನ್ನು ಗೆದ್ದು ಅವುಗಳ ಬಗ್ಗೆ ಆ ಶರಣತ್ವವನ್ನು ಪಡೆಯುವಂತಹ ಮಾರ್ಗವನ್ನು ಹೇಳಿದಂತಹ ಲಿಂಗಮ್ಮ, ಮಡಿಯುಟ್ಟು ಮೈಲಿಗೆಯನ್ನು ವಿಷಯಗಳನ್ನು ಕುರಿತು ದೂರವಿಟ್ಟು ತಾತ್ವಿಕ ನೆಲೆಯ ಮೇಲೆ ಮೂಲಕ ಹೆಣ್ಣಿನ ನೈಜ ಅಸ್ತಿತ್ವವನ್ನು ಪ್ರಕಟಿಸಿದ ಬಸವಣ್ಣನ ಪತ್ನಿ ನೀಲಾಂಬಿಕೆ, ವೈಚಾರಿಕ ಬೌದ್ಧಿಕ ಸಂವಾದ ಅನುಭವ ಜ್ಞಾನ ತಾತ್ವಿಕ ವಚನಗಳ ಮುಕ್ತಾಯಕ್ಕ ವೈದಿಕರ ಆಚರಣೆಯನ್ನು ಖಂಡಿಸಿದಂತಹ ಕಾಳವ್ವೆ.
ಈ ಎಲ್ಲ ಸ್ತ್ರೀಯರು ನಮಗೆ ಸಮಾಜದಲ್ಲಿ ಸಮಾನತೆ, ಸೋದರತೆ ಆವರಣದಲ್ಲಿ ಪ್ರಶ್ನಿಸುವ ಮನೋಭಾವ ಚಿಂತನೆಗಳಿಂದ ಕೂಡಿದ ವಚನಗಳು ವಚನಕಾರ್ತಿಯರ ಅಂದಿನ ಮೌಲ್ಯಗಳನ್ನು ಪ್ರತಿಪಾದಿಸುತ್ತವೆ. ಸ್ತ್ರೀ ವಚನಕಾರರು ತಮ್ಮನ್ನು ತಾವು ಮೊದಲು ಗುರುತಿಸಿಕೊಂಡದ್ದು ಇದು ಅವರು ಮಾಡಿದಂತಹ ಮೊದಲ ಕ್ರಾಂತಿ. ನನಗೆ ಸಿಕ್ಕಂತಹ 51 ವಚನಗಳಲ್ಲಿ 4 ಹೆಸರಿನ ಕಾಳವ್ವೆಯರು ಸಿಗ್ತಾ ಇದ್ದಾರೆ. 13 ಜನ ಪುಣ್ಯ ಸ್ತ್ರೀಯರು ನನಗೆ ಸಿಗ್ತಾ ಇದ್ದಾರೆ. ಅದರಲ್ಲಿ 4 ಜನ ಕಾಳವ್ವೆಯರಲ್ಲಿ ಉರುಲಿಂಗ ಪೆದ್ದಿಗಳ ಪುಣ್ಯ ಸ್ತ್ರೀ ಕಾಳವ್ವೆ 12 ವಚನಗಳನ್ನು ಬರೆದು ಉರುಲಿಂಗ ಪೆದ್ದಿಗಳ ಅರಸ ಅನ್ನುವಂಥ 12 ವಚನಗಳು ಸಿಕ್ಕರೆ, ಕದಿರಿಯ ಕಾಯಕದ ಪುಣ್ಯ ಸ್ತ್ರೀ ಕಾಳವ್ವೆ 5 ವಚನಗಳು ಸಿಗುತ್ತವೆ, ಅಂಕಿತ ನಾಮ ಗುಮ್ಮೇಶ್ವರ ಅಂತ. ಬಾಚಿಕಾಯಕದ ಪುಣ್ಯ ಸ್ತ್ರೀ ಕಾಳವ್ವೆ 2 ವಚನಗಳು ಸಿಗುತ್ತವೆ, ಅಂಕಿತ ನಾಮ ಕರ್ಮಹರ ಅಂತಂದ. ಸಿದ್ಧ ಬುದ್ಧಯ್ಯಗಳ ಪುಣ್ಯಸ್ತ್ರೀ ಕಾಳವ್ವೆಯ 1 ವಚನ ಸಿಗುತ್ತದೆ, ಅಂಕಿತ ನಾಮ ಭೀಮೇಶ್ವರ ಅಂತ. ಇಲ್ಲಿ 13 ಮತ್ತೆ ಪುಣ್ಯಸ್ತ್ರೀಯರನ್ನ ನಾವಿಲ್ಲಿ ಹೇಳಲಾಗಿದೆ. ಪುಣ್ಯಸ್ತ್ರೀಯರು ಅಂತಂದರೆ ಗರತಿ, ಸಾಧ್ವಿ, ಪತಿವ್ರತೆ ಎನ್ನುವ ಅರ್ಥವನ್ನು ನಾವಿಲ್ಲಿ ತೆಗೆದುಕೊಳ್ಬಹುದು ಅಂತ. ಅವ್ರು ಯಾರ್ಯಾರು 13 ಜನ ಅಂತಂದರೆ ದಸರಯ್ಯಗಳ ಪುಣ್ಯಸ್ತ್ರೀ ವೀರಮ್ಮ, ಬಾಚಿಕಾಯಕದ ಪುಣ್ಯಸ್ತ್ರೀ ಕಾಳವ್ವ, ಕಾಟಕೂಟಯ್ಯಗಳ ಪುಣ್ಯಸ್ತ್ರೀ ರೆಚವ್ವೆ, ಕೊಂಡೆ ಮಂಚಣ್ಣಗಳ ಪುಣ್ಯಸ್ತ್ರೀ ಲಕ್ಷ್ಮಮ್ಮ, ಬತ್ತಲೇಶ್ವರಯ್ಯಗಳ ಪುಣ್ಯಸ್ತ್ರೀ ಗುಡ್ಡವ್ವೆ, ರಾಯಸದ ಮಂಚಣ್ಣಗಳ ಪುಣ್ಯಸ್ತ್ರೀ ರಾಯಮ್ಮ, ರೇವಣ್ಣ ಸಿದ್ದಯ್ಯಗಳ ಪುಣ್ಯಸ್ತ್ರೀ ರೇಖಮ್ಮ, ಸಿದ್ಧ ಬುದ್ಧಯ್ಯಗಳ ಪುಣ್ಯಸ್ತ್ರೀ ಕಾಳವ್ವೆ, ಮಾರಯ್ಯಗಳ ಪುಣ್ಯಸ್ತ್ರೀ ಗಂಗಮ್ಮ, ಗಜೇಶ ಮಸನಯ್ಯಗಳ ಪುಣ್ಯಸ್ತ್ರೀ ಮಸನಮ್ಮ, ಇಲ್ಲಿ ಗುಂಡಯ್ಯಗಳ ಪುಣ್ಯಸ್ತ್ರೀ ಕೇತಲದೇವಿ, ಹಡಪದ ಅಪ್ಪಣ್ಣಗಳ ಪುಣ್ಯಸ್ತ್ರೀ ಲಿಂಗಮ್ಮ ಅಂತ. ಇಲ್ಲಿ ಹಡಪದ ಅಪ್ಪಣ್ಣಗಳ ಒಂದು ಪುಣ್ಯಸ್ತ್ರೀ ಲಿಂಗಮ್ಮ ನಮಗೆ ಪುಣ್ಯಸ್ತ್ರೀ ಅಲ್ಲ ಅಂತೇಳಿ ಕೆಲವೊಂದು ಸಂಶೋಧಕರ ಒಂದು ಅಭಿಪ್ರಾಯ ಆಗಿದ್ರೂ ಕೂಡ ನಾನು ಪುಸ್ತಕವನ್ನು ಓದ ಅದರಲ್ಲಿ ನಾನು ಕಂಡುಕೊಂಡಂತಹ ಈ ವಿಷಯಗಳು. ಇಲ್ಲಿ ಪುಣ್ಯಸ್ತ್ರೀ ಕಾಳವ್ವೆ ಒಬ್ಬಳು ಗತಿಸಿ ಹೋದಂತಹ ಒಬ್ಬಳು ಶಿವಶರಣೆ. ಅವಳಿಗೆ ನಾವು ಮೀಸಲಾಗಿಟ್ಟು ಮಾತನಾಡಬಾರದು. ಯಾವಾಗಲೂ ಅವ್ರು ಹಾಗೆ ಹೀಗೆ ಅಂತೇಳಿ ಅದೇ ಹೆಸರು ಉಳ್ಕೊಂಡು ಬಿಡ್ತದೆ. ಇವರು ದಲಿತ ವಚನಕಾರರು, ಇವರು ಹಾಗೆ ಹೀಗೆ, ನಾವು ಹೆಸರು ಯಾಕೆ ಕೊಡಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಇದರಲ್ಲಿ ಅಂಥ ವಚನಕಾರ್ತಿಯರಲ್ಲಿ ಕಾಳವ್ವೆ, ಕೇತಲದೇವಿ, ಕಾಮಮ್ಮ, ರೆಮ್ಮವ್ವೆ, ಲಿಂಗಮ್ಮ, ಗೊಗ್ಗವ್ವೆ ಇಂತಹ ಪ್ರಮುಖರು ಅತ್ಯಂತ ಹಿಂದುಳಿದ ಒಂದು ಬಂದಂತಹ ಜನರಲ್ಲಿ.
ಈ ಕಾಳವ್ವೆ ನಮಗೆ ಮೊದಲನೆಯ ಸ್ತ್ರೀ ಕಾಳು ಅಂತ. ಜಾತಿ ಭೇದವ ಕಿತ್ತು ಒಗೆದು ಸ್ತ್ರೀ, ಶೂದ್ರ ಸ್ತ್ರೀ ಶಿವಶರಣಿಯಾದದ್ದು ಒಂದು ಸಾಧನೆ. ತನ್ನನ್ನು ಸುತ್ತಿಕೊಂಡಂಥ ಸಂಕೋಲೆಗಳಿಂದ ಮುಕ್ತವಾಗಿ ಹೊರಬಂದಳು. ತನ್ನ ವೈಚಾರಿಕ ಶಕ್ತಿಯಿಂದ ಬೆಳೆಯಲು ಪ್ರಯತ್ನಿಸಿದಂತಹ ಕಾಳವ್ವೆ ಸಂಸ್ಕೃತ ಪಂಡಿತೆಯೂ ಕೂಡ ಆಗಿದ್ದಳು ಅಂತಂದು ಕೆಲವೊಂದು ಉಲ್ಲೇಖಗಳ ನಮಗೆ ಸೂಚಿಸ್ತಾ ಇದ್ದಾವೆ. ಅದು 14ನೇ ಶತಮಾನದಲ್ಲಿ ಬರುವಂತಹ ಒಂದು ಸಂಸ್ಕೃತದ ಇರಬೇಕು. ಒಂದು ಪುಸ್ತಕದಲ್ಲಿ ಓದಿದ್ದು, ನಿಂದೆಯ ಶಿವಭಕ್ತಣಾಂ ಕೋಟಿ ಜನ್ಮನಿ ಸುಕರ್ಹ ಸಪ್ತ ಜನ್ಮನಿ ಭವೇತ್ ಕುಷ್ಟಿದಾಸಿ ಗರ್ಭೇಶು ಜಾಯತೆ ಅಂತೇಳಿ ಈ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ನಮ್ಗೆ ಇದರಲ್ಲಿ ಕಂಡು ಬರ್ತಾ ಇದ್ದಾರೆ. ಇದರ ಅರ್ಥ ಏನಪ್ಪ ಅಂತಂದರೆ, ಜಾತಿಯ ಹೆಸರಿನಿಂದ ಶಿವಭಕ್ತಿಯ ನಿಂದಿಸಿದರೆ ಕೋಟಿ ಜನ್ಮದಲ್ಲಿ ಹಂದಿಯಾಗುವರು, ಕುಷ್ಠರೋಗಿ ದಾಸಿ ಗರ್ಭದಿಂದ ಜನಿಸುವರು ಅಂತಂದ ಕಾಳವ್ವೆಯ ಒಂದು ಮಾತು ಇದರಲ್ಲಿ ಕಂಡು ಬರ್ತಾ ಇದೆ. ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯ ಬದುಕಿನ ವೈಯಕ್ತಿಕದ ಬಗ್ಗೆ ನಮಗೆ ಯಾವ ಒಂದು ದಾಖಲಾತಿಗಳು, ಪುರಾವೆಗಳು ನಮ್ಗೆ ಸಿಗೋದನ್ನೇ ಇಲ್ಲ. ಇವಳ ಕಾಲ 1165. ಇವಳ ತಂದೆ ತಾಯಿ ಬಂಧು ಯಾರು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಆದರೆ ಗೋದಾವರಿ ತೀರದ ಒಂದು ಹಳ್ಳಿ, ಈತನ ಪತಿ ಯಾರು ಉರಿಲಿಂಗ ಪೆದ್ದಿ ಅಂತಂದ. ಮಹಾರಾಷ್ಟ್ರದ ಕಂದಹಾರದ ಲಿಂಗದೇವರು ಈ ದಲಿತರಾದಂಥ ಇವರಿಗೆ ಕಾಳವ್ವೆಯ ಒಂದು ಮತ್ತು ಉರಿಲಿಂಗ ಪೆದ್ದಿಗೆ ಇಷ್ಟಲಿಂಗ ಧಾರಣೆಯನ್ನು ಮಾಡಿ ಅದೇ ಒಂದು ಮಠಕ್ಕೆ ಪೀಠಾಧಿಪತಿಯನ್ನಾಗಿ ಮಾಡಿದಂತಹ ಒಂದು ಭಾರತದ ಸುವರ್ಣಾಕ್ಷರಗಳಲ್ಲಿ ಬರೆದು ಇಡುವಂತಹ ಒಂದು ಸತ್ಯವಾದಂತಹ ಮಾತು ಇದಾಗಿದೆ. ಅಲ್ಲಿ ಇಷ್ಟಲಿಂಗ ಕೊರಳಿ ಮಠದ ಮಠಾಧಿಪತಿಯನ್ನಾಗಿ ಮಾಡಿದಂಥದ್ದು. ಇಂದಿಗೂ ಕೂಡ ನಮಗೆ ಇಂತಹ ಒಂದು ಮಠಗಳು ಇರುವುದು ನಮಗೆ ಕಂಡು ಬರ್ತಾ ಇದೆ ಅಂತಂದು ನಾನಿಲ್ಲಿ ಹೇಳ್ಬೋದು ಅಂತಂದು. ಹಾಗಾದರೆ ಈ ಕಾಳವ್ವೆಯ 12 ವಚನಗಳು ನಮ್ಗೆ ಏನನ್ನು ಸೂಚಿಸ್ತಾ ಇದ್ದಾವೆ? ದಾಂಪತ್ಯದ ವಿಚಾರಗಳನ್ನಾಗಿ ನಮ್ಗೆ ಸೂಚಿಸೋದಿಲ್ಲ. ಡಾಕ್ಟರ್ ಎಂ.ಎಂ. ಕಲಬುರ್ಗಿಯವರು ಪುಣ್ಯಸ್ತ್ರೀ ಅನ್ನುವಂತಹ ಮೂರು ಅರ್ಥಗಳನ್ನು ಅವರು ಮಾಡ್ತಾ ಇದ್ದಾರೆ. ಕೆಳಜಾತಿಯಲ್ಲಿ ಹುಟ್ಟಿದಂತಹ ಮೇಲುಜಾತಿಯವರನ್ನು ಮದುವೆಯಾದಂತಹ ಸ್ತ್ರೀಯರು, ಬೇರೆ ಬೇರೆ ಸಾಮಾಜಿಕ ಸ್ತರಗಳಿಂದ ಬಂದಂತಹ ಶರಣರ ಪೂರ್ವಾಶ್ರಮದ ಉಪಪತ್ನಿಯರು ಅಂತ, ಶರಣರ ಪ್ರಭಾವದಿಂದ ಅವರೊಡನೆ ನಿಷ್ಠೆಯಿಂದ ಬಾಳಿದಂಥವರು ಅಂಥೇಳಿ ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಸರ್ ಅವರು ಒಂದು ಪುಸ್ತಕದಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ ಅಂತ.
ಹಾಗಾದರೆ ಈ ಪುಣ್ಯಸ್ತ್ರೀ ತನ್ನ ವಚನಗಳಲ್ಲಿ ಏನು ಹೇಳಿದ್ದಾರೆ? ಪುಣ್ಯಸ್ತ್ರೀ ಕಾಳವ್ವೆ ತನ್ನ ವಚನಗಳಲ್ಲಿ ಅಂದಿನ ಸಾಮಾಜಿಕ ಮತ್ತು ಧಾರ್ಮಿಕ ವ್ಯವಸ್ಥೆಯ ಬಗ್ಗೆ ಆಕೆಗೆ ಕ್ರೋಧ ಇದ್ದಿದ್ದು ಕಾಣ್ತಾ ಇದೆ, ಆಕ್ರೋಶ ಇದ್ದಿದ್ದು ಕಾಣ್ತಾ ಇದೆ. ಅವಳ ಒಂದು ವಚನಗಳಲ್ಲಿ ನಾವು ಏನೇನು ಕಾಣ್ತಾ ಇದ್ದೇವಪ್ಪ ಅಂತಂದರೆ, ಜಾತಿಗಳ ಬಗ್ಗೆ, ಕಾಯಕ ನಿಷ್ಠೆಯ ಬಗ್ಗೆ, ಈ ವ್ರತಗಳ ಆಚರಣೆಯ ಬಗ್ಗೆ ಕಾಣ್ತಾ ಇದ್ದೇವೆ. ವ್ರತ ಎಂಬುದು ನಾಯಕ ರತ್ನ, ವ್ರತ ಎಂಬುದು ಸುಪ್ಪಾಣಿಯ ಮುತ್ತು, ವ್ರತ ಎಂಬುದು ಜೀವನ ಕಳೆಯ, ವ್ರತ ಎಂಬುದು ಸುವಿಧಾನ, ವ್ರತ ತಪ್ಪಲು ಲಿಂಗ ಪೆದ್ದಿಗಳ ರಸನೊಲ್ಲವ್ವ ಅಂತಂದು. ನೋಡಿ, ಈ ವ್ರತದ ಬಗ್ಗೆ ಆ ಕಾಳವ್ವೆ ಏನು ಹೇಳ್ತಾ ಇದ್ದಾಳೆ ಅಂದರೆ, ವ್ರತ ಎನ್ನುವುದು ಸುಪ್ಪಾಣಿಯ ಮುತ್ತು ಅಂತಂದು, ಹೊಳೆಯುವ ಮುತ್ತು ಇದ್ದಂತೆ, ಶ್ರೇಷ್ಠವಾದಂತಹ ರತ್ನ ಅದು. ಮತ್ತು ಮುಂದುವರೆದು ಹೇಳ್ತಾ ಇದ್ದಾಳೆ, ವ್ರತ ಹೋದಾಗಲೇ ಇಷ್ಟಲಿಂಗದ ಕಳೆ ನಷ್ಟಭವ, ಅವರು ಊರು ಲಿಂಗವಿದ್ದು ಭವಿಗಳು, ಅದು ಹೇಗೆಂದಡೆ ಪ್ರಾಣವಿಲ್ಲದ ದೇಹದಂತೆ ಎಂದು ಮತ್ತೊಂದೆಡೆ ಆಕೆ ಹೇಳ್ತಾ ಇದ್ದಾಳೆ. ಇಲ್ಲಿ ವ್ರತ ಎಂದರೆ ಅತಿ ಆಸೆ ಇಲ್ಲದ, ಕೆಟ್ಟ ಮಾತಾಡದ, ಇಂದ್ರಿಯ ನಿಗ್ರಹದ ಬದುಕು, ಇವು ಮೂಲವಾದಂಥ ಶಿವಲಿಂಗ ಪೂಜೆ, ಶಿವಧ್ಯಾನ, ಶಿವಕಥಾ ಪ್ರಸಂಗ, ಶಿವಶರಣರ ಸಂಘ, ಇವು ಮಿಳಿತವಾಗಿರುವಂತಹ ಬದುಕು ಅಂತಂದ ನಾವಿಲ್ಲಿ ಕಂಡ್ಕೊಳ್ಳಲಾಗಿದೆ ಅಂತ. ವ್ರತಗಳ ಬಗ್ಗೆ ಅನೇಕರು ಹೇಳಿದ್ದಾರೆ. ಇಲ್ಲಿ ಪುಣ್ಯಸ್ತ್ರೀ ವ್ರತವು ಕೇವಲ ಇಷ್ಟಲಿಂಗಕ್ಕೆ ಮಾತ್ರ ಅಲ್ಲ, ಅದು ಇಷ್ಟಲಿಂಗವನ್ನು ಪೂಜಿಸಿದವರ ಬದುಕು ಒಂದು ರೀತಿಯಲ್ಲಿ ಪ್ರಾಣವಿಲ್ಲದ ದೇಹದಂತೆ ಅಂತಂದು ಆಕಿನೇ ಹೇಳ್ತಾ ಇದ್ದಾಳೆ. ಅನೇಕರು ಈ ವ್ರತಗಳ ಬಗ್ಗೆ ನಮಗೆ ಹೇಳ್ಕೊಟ್ಟಿದ್ದಾರೆ. ಅನೇಕ ಸ್ತ್ರೀಯರು ನಮಗೆ ವ್ರತಗಳ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ವ್ರತಭ್ರಷ್ಟನ ಕೂಡಿದವರಿಲ್ಲ ಪುಣ್ಯಸ್ತ್ರೀ ಮಸನಮ್ಮ ಹೇಳಿದರೆ, ವ್ರತಹೀನನ ಬೆರೆಯಲುಂಟೆ ಕಾಟಕೂಟಗಳ ಪುಣ್ಯಸ್ತ್ರೀ ಹೇಳುತ್ತಾಳೆ. ವ್ರತಹೀನನ ಬೆರೆಯಲಾಗದು ಎಂದು ಪುಣ್ಯಸ್ತ್ರೀ ಕೇತಲದೇವಿ ಹೇಳಿದರೆ, ಭಕ್ತ ವ್ರತಹೀನನರಿದು ನೆರೆಯನಯ್ಯ ಅಂದರು ದಾಸರಯ್ಯಗಳ ಪುಣ್ಯಸ್ತ್ರೀ ವೀರಮ್ಮ ಹೇಳುತ್ತಾಳೆ. ವ್ರತಹೀನನಾದ ಬಳಿಕ ನೆರೆದಡಿ ನರಕವಯ್ಯ ಎಂದು ಬತ್ತಲೇಶ್ವರನ ಪುಣ್ಯಸ್ತ್ರೀ ಗುಡ್ಡವೇ ಹೇಳುತ್ತಾಳೆ. ವ್ರತಹೀನನ ನೆರೆಯಲು ನರಕಕ್ಕೆ ಮೂಲ ಎಂದು ಬಾಚಿಕಾಯಕದ ಬಸವಯ್ಯಗಳ ಪುಣ್ಯಸ್ತ್ರೀ ಹೇಳುತ್ತಾಳೆ. ವ್ರತ ತಪ್ಪಿದಡೆ ಕೂಡಲಿಲ್ಲ ಮಾರಯ್ಯಗಳ ಪುಣ್ಯಸ್ತ್ರೀ ಗಂಗಮ್ಮ ಹೇಳಿದರೆ, ವ್ರತಹೀನನ ನೆರೆಯಲಾಗದು ಎಂದು ಉರಿಲಿಂಗ ಪೆದ್ದಿ ಪುಣ್ಯಸ್ತ್ರೀ ಕಾಳವ್ವೆ ಹೇಳ್ತಾ ಇದ್ದಾಳೆ. ಒಟ್ಟಿನಲ್ಲಿ ವ್ರತ ಅನ್ನೋದು ಸುಪ್ಪಾಣಿಯ ಒಂದು ಹೊಳೆಯತಕ್ಕಂತಹ ಮುತ್ತು ಇದ್ದಂತೆ ಅಂತ.
ಮತ್ತೆ ಆಕಿ ಮುಂದುವರೆದು ಮತ್ತೆ ಹೇಳ್ತಾ ಇದ್ದಾಳೆ, ಜಾತಿಗಳ ಬಗ್ಗೆ ಹೇಳ್ತಾ ಇದ್ದಾಳೆ. ಕುರಿ ಕೋಳಿ ಕಿರಿಮೀನು ತಿಂಬವರಿಗೆಲ್ಲ ಕುಲಜ ಕುಲಜರೆಂಬುವರು, ಶಿವಗೆ ಪಂಚಾಮೃತವ ಕರೆವ ಪಶುವ ತಿಂಬ ಮಾದಿಗ ಕೀಳು ಜಾತಿಯಾದರು. ಜಾತಿಗಳೇ ನೀವೇಕೆ ಕೀಳಾದಿರೋ? ಬ್ರಾಹ್ಮಣನುಂಡುದು ಹುಲ್ಲಿಗೆ ಶೋಭಿತವಾಗಿ ನಾಯಿ ನೆಕ್ಕಿ ಹೋಯಿತು, ಮಾದಿಗರುಂಡುದು ಪುಲ್ಲಿಗೆ ಬ್ರಾಹ್ಮಣಂಗೆ ಶೋಭಿತವಾಯಿತು. ಅದೆಂತೆಂದೆಡೆ ಸಿದ್ಧಲಿಕೆಯಾಯಿತು, ಸಗ್ಗಳೆಯಾಯಿತು. ಸಿದ್ಧಲಿಕೆಯ ತುಪ್ಪವನ್ನು ಸಗ್ಗಳೆಯ ನೀರನ್ನು ಶುದ್ಧವೆಂದು ಕುಡಿದ ಬುದ್ಧಿಗೇಡಿ ವಿಪ್ರಂಗೆ ನಾಯಕ ನರಕ ತಪ್ಪದಯ್ಯ ಉರಿಲಿಂಗ ಪೆದ್ದಿಗಳ ರಸ ಒಲ್ಲನವ್ವ ಅಂತ. ಇಲ್ಲಿ ಕಾಳವ್ವೆ ಅಂತ್ಯಜನು ಬ್ರಾಹ್ಮಣನಿಗಿಂತ ಮುಗಿಲು ಶ್ರೇಷ್ಠ ಅಂತಂದಕ್ಕೆ ಹೇಳ್ತಾ ಇದ್ದಾಳೆ. ಏನಂತ ಹೇಳ್ತಾ ಇದ್ದಾಳೆ? ಬ್ರಾಹ್ಮಣರು ಉಂಡ ಮೇಲೆ ಅವರು ಊಟ ಮಾಡಿದ ಎಲೆಯನ್ನು ಬಿಸಾಡುತ್ತಾರೆ. ಆದರೆ ಮಾದಿಗ ಹಸುವಿನ ಮಾಂಸ ತಿಂದ ಬಳಿಕ ಅದು ಇದ್ದ ಚರ್ಮವನ್ನು ಸಿದ್ಧಲಿಕೆ ಅಂದರೆ ಚರ್ಮದ ಪಾತ್ರೆಯನ್ನು ಮಾಡ್ತಾನಂತೆ. ಅದರ ಸಗ್ಗಳೆ ಅಂತಂದು ಕರೀತಾ ಇದ್ದಾರೆ. ಅವುಗಳಲ್ಲಿ ನೀರು ಮತ್ತು ಎಣ್ಣೆಯನ್ನು ತುಂಬಿಕೊಂಡು ಹೋಗ್ತಾ ಇದ್ದಾರೆ ಬ್ರಾಹ್ಮಣರು. ಇದನ್ನು ಬ್ರಾಹ್ಮಣರು ಮಾಡ್ತಾ ಇದ್ದಾರೆ ಅಂತನ್ನೋ ಒಂದು ಮಾತನ್ನು ಆಕೆ ಹೇಳ್ತಾ ಇದ್ದಾಳೆ. ಇದೇ ಒಂದು ವಚನವನ್ನು ಅಂಬಿಗರ ಚೌಡಯ್ಯ ಇವರಿಬ್ಬರು ಕೂಡಿ ಮಾತಾಡ್ಕೊಂಡು ಬರೆದ್ರು ಅನ್ನಿಸ್ತಾ ಇದೆ ನನಗೆ. ಕುರಿ ಕೋಳಿ ಕಿರಿಮೀನು ತಿಂಬವರ ಊರೊಳಗೆ ಇರು ಎಂಬರು, ಊರೊಳಗೆ ಇರು ಎಂಬರು, ಅಮೃತಾನ್ನವ ಕರೆವ ಗೋವ ತಿಂಬವರ ಊರಿಂದ ಹೊರಗೆ ಇರು ಎಂಬರು. ಆ ತನು ಹರಿಗೋಲಾಯಿತು ಬೊಕ್ಕನ ಸಿದ್ಧಿಕೆ ಬಾರುಕೋಲು, ಪಾದರಕ್ಷೆ ದೇವರ ಮುಂದೆ ಬಾರಿಸುವುದಕ್ಕೆ ಮದ್ದಳೆಯಾಯಿತು. ಈ ಬುದ್ಧಲಿಕೆಯೊಳಗನ ತುಪ್ಪವ ಶುದ್ಧ ಮಾಡಿ ತಿಂಬ ಗುಜ್ಜ ಹೊಲೆಯರ ಕಂಡಡೆ ಉದ್ದನೆಯ ಚಮ್ಮ ಆವಿಗೆಯ ತಕ್ಕೊಂಡು ಬಾಯಿ ಹೊಲೆಯಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ. ಇಲ್ಲಿ ಜಾತಿ ಭೇದ ಮಾಡುವ ಕುಲಗೇಡಿಗಳನ್ನು ನಿಜ ಶರಣರು ಗುಜ್ಜು ಹೊಲೆಯರು ಅಂತಂದು ಕರೀತಾ ಇದ್ದಾರೆ. ಈಗ ನಾವು ನೀವುಗಳೆಲ್ಲ ಇದನ್ನೆಲ್ಲ ನೋಡಿದರೆ, ಈಗ ದೇವಸ್ಥಾನದಲ್ಲಿ ಹೋದಾಗ ಅಲ್ಲಿ ಒಂದು ಡಮರುಗ ಬಾರಿಸ್ತಿದ್ದಿರ್ತಾರೆ ನೋಡಿರಾ, ಅದ್ರದ್ದು ಮೇಲ್ಗಡೆ ಎಲ್ಲ ತೊಗಲಿನ ಚರ್ಮ ಅಂದರೆ ಮೇಕೆಯ ಚರ್ಮವನ್ನು ಅದಕ್ಕೆ ಅಳವಡಿಸಿರ್ತಾರೆ. ಮತ್ತು ಈಗ ನಾವು ದೇವಸ್ಥಾನಕ್ಕೆ ಹೋದಾಗ ಎಲ್ಲಿ ಹನುಮಂತ ದೇವ್ರ ಗುಡಿಗೆ ಹೋಗಿರ್ತೀವಿ, ಅಲ್ಲಿ ಪಾದರಕ್ಷೆ ಮಾಡಿರ್ತಾ ಇದೆ. ಅದು ಪಾದರಕ್ಷೆ ಮಾಡಿಕೊಂಡು ನಾವೆಲ್ಲ ಮೇಲ್ಜಾತಿಯವರು ಏನು ಮಾಡ್ತೀವಿ, ತಲೆಗೆ ಆ ಕಡೆ ಈ ಕಡೆ ಎಲ್ಲ ಹೊಡ್ಕೊಂಡು ಬರ್ತೇವೆ, ಪವಿತ್ರ ಆದ್ವಿ ಅಂತ. ಇದನ್ನೆಲ್ಲ ನೋಡಿದರೆ ನಿಜಕ್ಕೂ ಅಚ್ಚರಿ ಅನ್ನಿಸ್ತದೆ ನನಗೆ. ಅದು ತೊಗಲಿನ ಚರ್ಮದಿಂದ ಮಾಡಿದಂತಹ ಪಾದ ಒಂದು ಪಾದುಕೆಯನ್ನು ಆ ಹನುಮಂತ ದೇವರ ದೇವಸ್ಥಾನದಲ್ಲಿ ಇಟ್ಟು ಅದನ್ನೇ ನಾವು ಹೊಡ್ಕೊಂಡು ಬರ್ತೇವಲ್ಲ, ಇದನ್ನೇ ಕಾಳವ್ವೆ, ಅವಾಗಿನ ಕಾಲದ ಕಾಳವ್ವೆ ಮತ್ತು ಅಂಬಿಗರ ಚೌಡಯ್ಯನವರು ನಮ್ಗೆ ಹೇಳ್ತಾ ಇದ್ದಾರೆ. ಈ ಸಿದ್ದಿಲಿಕೆ, ಈ ಬಾರ್ಕೋಲ ಮಿನಿ ಇವೆಲ್ಲ ಮಾಡ್ತಾ ಇದ್ದಾರೆ. ಇವೆಲ್ಲ ಹಸುವಿನ ಚರ್ಮದ ಒಂದು ಇವೆಲ್ಲ ಪರ್ಸ್ ಮಾಡ್ತಾ ಇದ್ದಾರೆ, ಬ್ಯಾಗ್ಗಳನ್ನು ಮಾಡ್ತಾ ಇದ್ದಾರೆ, ಆಮೇಲೆ ಬೆಲ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವೂ ನಾವು ಧರಿಸ್ತೀವಲ್ಲ.